Hello everyone, good morning, welcome back to my YouTube channel. ನಾನು ಅಂಕಿತಾ. ಇದು ಸೋಮವಾರದ ಮಧ್ಯಾಹ್ನದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಮಧ್ಯಾಹ್ನನ ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ ಅಂತ ಅಂದ್ಕೊಳ್ತಿದ್ದೀರಾ? ಹೌದು, ನನ್ನ ತಂಗಿದು ಮದುವೆ ಫಿಕ್ಸ್ ಆಯಿತು. ಹಾಗಾಗಿ chowtreybooking ಮಾಡಬೇಕಿತ್ತು. ಹಾಗಾಗಿ ನಾನು ಹಸ್ಬೆಂಡ್ ಹೊರಟಿದ್ದೀವಿ. ಸೊ ಆ್ಯಕ್ಚುಲಿ ಈವ್ನಿಂಗ್ ಹೋಗೋ ಪ್ಲ್ಯಾನ್ ಇತ್ತು, ನಾನು ನನ್ನ ತಮ್ಮ ಮತ್ತು ಹಸ್ಬೆಂಡು. ಸೊ ಅವ್ರು ಚೌಟ್ರಿ ಫೋನ್ ಮಾಡಿದ್ರಂತೆ, ಮಧ್ಯಾಹ್ನ ತ್ರೀ ಓ ಕ್ಲಾಕ್ ಒಳಗಡೆ ನೀವು ಅಮೌಂಟ್ ನನಗೆ ಕಳಿಸ್ಕೊಡಿ, ನಾನು ಯಾಕಂದರೆ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಬೇಕಂತ ಫೋನ್ ಮಾಡಿದ್ರಂತೆ ನನ್ನ ತಮ್ಮನಿಗೆ. ಹಾಗಾಗಿ ಅವನು ನೀವೇ ಹೋಗಿ ಕೊಟ್ಬಿಟ್ಟು ಬನ್ನಿ, ನಾನು ಅಮೌಂಟು ಗೂಗಲ್ ಪೇ ಮಾಡ್ತೀನಿ ಅಂತ ಹೇಳಿದ್ದ. ಸರಿ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಕೂಡ ಇಲ್ಲೇ ಲೋಕಲಲ್ಲಿದ್ದರು. ಸರಿ ಬರ್ತೀನಿ ರೆಡಿಯಾಗಿ ಅಂತ ಹೇಳಿದರು. ಹಾಗಾಗಿ ರೆಡಿಯಾಗಿ ಇಬ್ಬರು ಕೂಡ ಅಮೌಂಟ್ ಡ್ರಾ ಮಾಡಿಕೊಂಡು ಸೊ ಚೌಟ್ರಿಗೆ ಪೇ ಮಾಡೋದಕ್ಕೆ ಹೊರಟ್ವಿ. ಸೊ ನೋಡಿ, ಇದೇ ಚೌಟ್ರಿ. ಚೌಟ್ರಿ ಹೆಸರು ಬಂದು ಗುಂಡಾಂಜನೇಯ ಕಲ್ಯಾಣ ಮಂಟಪ ಅಂತ. ಇದು ಬಂದು ಕೊಡಗೇಹಳ್ಳಿಲಿದೆ. ಸೊ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಸೊ ಈ ಚೌಟ್ರಿ ಒಂಥರ ಹೇಳಿ ಮಾಡಿಸಿರೋ ಥರ ಇದೆ. ಅಷ್ಟು ಕಾಸ್ಟ್ಲಿನೂ ಇಲ್ಲ, ಅಷ್ಟು ಲೋ ಬಜೆಟು ಇಲ್ಲ, ಒಂದು ಆವ್ರೇಜ್ಗೆ ಓಕೆ. ಸೊ ಇಲ್ಲಿ ನಮ್ಮ ಹೆಬ್ಬಾಳದಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಜನ ಇಲ್ಲೇ ಮದುವೆ ಮಾಡ್ಕೊಳ್ಳೋದು, because near by ಕೂಡ ಇರುತ್ತೆ. ಹಾಗಾಗಿ ಈವನ್ ನನ್ನ ತಮ್ಮನ ಮದುವೆ ಕೂಡ ಇಲ್ಲೇ ಆಗಿದ್ದು. ಪಾರ್ಕಿಂಗ್ ವ್ಯವಸ್ ವ್ಯವಸ್ಥೆ ಅಂತೂ ತುಂಬಾ ಚೆನ್ನಾಗಿದೆ. ಎಷ್ಟು ಗಾಡಿ ಬೇಕಾದರೂ ಪಾರ್ಕ್ ಮಾಡ್ಬೋದು. ನೋಡಿ, ಇದೆಲ್ಲ ಪಾರ್ಕಿಂಗ್ ಪ್ಲೇಸು. ಸೊ ಆ ಕಡೆ ರೈಟ್ ಸೈಡ್ ಆರೆಂಜ್ ಕಾಣಿಸ್ತಿದೆಯಲ್ಲ, ಅದು ದೇವಸ್ಥಾನ, ಗುಂಡಾಂಜನೇಯ ದೇವಸ್ಥಾನ ಅಂತ. ನೋಡಿ, ಇದು ಚೌಟ್ರಿ. ಲೆಫ್ಟಲ್ಲಿ ದೊಡ್ಡ ಬಾಗಿಲು ಕ್ಲೋಸ್ ಮಾಡಿದ್ದಾರೆ, because ಮದುವೆ ಯಾವುದು ನಡೀತಿಲ್ವಲ್ಲ, ಹಾಗಾಗಿ ಅದನ್ನ ಅದೇ ಚೌಟ್ರಿ. ಇದು ಆಫೀಸು. ಸೊ ಚಿಕ್ಕದಾಗೇ ಇದೆ ಆಫೀಸ್ ಕೂಡ. ನೋಡಿ, ಇದೇ ಆಫೀಸು. ಸೊ ಅವರು ಬಿಲ್ಲಿಂಗ್ ಬುಕ್ನ ಸರ್ಚ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಅಮೌಂಟ್ ಪೇ ಮಾಡಿದ್ರು. ಮತ್ತು ಲೀಸ್ಟ್ ಕೊಟ್ಟಿದ್ರು ಅವ್ರಿಗೆ, ಅಂದರೆ ಅಡುಗೆ ಮಾಡೋಕ್ಕೆ ಪಾತ್ರೆ ಸಾಮಾನು ನಮ್ಮ ಹತ್ರ ಏನೇನಿದೆ, ನೀವು ಹೊರಗಡೆಯಿಂದ ಏನೇನು ತೊಗೊಂಬರ್ಬೇಕು ಅದೆಲ್ಲ ಒಂದು ಸತಿ ಚೆಕ್ ಮಾಡಿ, ಸೊ ಏನೇನಿಲ್ಲ ಅದೆಲ್ಲ ಓದಿ ನನಗೆ ಒಂದು ಸತಿ ಸಿಗ್ನೇಚರ್ ಮಾಡಿಬಿಡಿ ಅಂತ ಹೇಳಿದರು. ಹಾಗಾಗಿ ನಾನು ಓದ್ಬಿಟ್ಟು ಸಿಗ್ನೇಚರ್ ಕೂಡ ಮಾಡ್ತಿದ್ದೀನಿ. ಸೊ ನೋಡಿ, ಅಂತೂ ಇಂತೂ ಬುಕ್ ಆಯಿತು. ಆ್ಯಕ್ಚುಲಿ ನವಂಬರ್ಗೆ ನಾವು ಬುಕ್ ಮಾಡಬೇಕಂತ ಹೋಗಿದ್ದಂತೆ ನನ್ನ ತಮ್ಮ. ನವಂಬರ್ಗೆ ಫುಲ್ಲು ಆಗಿಬಿಟ್ಟಿತ್ತು, ಸೀಟ್ಸ್ ಯಾವುದು ಅವೈಲೇಬಲ್ ಇರಲಿಲ್ಲ, ಅಂದರೆ ಚೌಟ್ರಿ ಡೇಟ್ಸ್ ಯಾವುದು ಅವೈಲೇಬಲ್ ಇರಲಿಲ್ಲ. ಹಾಗಾಗಿ ನಾವು ಅಕ್ಟೋಬರ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆಂತ್ಗೆ ಚೌಟ್ರಿ ಬುಕ್ ಮಾಡಿದ್ದು. ಸೊ ನೋಡಿ, ಈ ಥರ ಟೋಕನ್ ಕೊಡ್ತಾರೆ. ಆ ಡೇಟ್ ಹೇಳಿದ್ರೆ ನಾವು ಆ ಟೋಕನ್ ಅವ್ರು ಅದರಲ್ಲಿ ಹಾಕ್ಬಿಡ್ತಾರೆ. ಈ ಥರ ಟೋಕನ್ ಹಾಕಿ ಫಿಕ್ಸ್ ಮಾಡಿಬಿಡ್ತಾರೆ. ಸೊ ಇನ್ನೇನು ಪೇ ಮಾಡಿಬಿಟ್ಟು ಎಲ್ಲ ರೆಸಿಪ್ಟ್ ಎಲ್ಲ ಇಸ್ಕೊಂಡು ಬಂದ್ವಿ ಹೊರಗಡೆ. ಸೊ ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ವೀಡಿಯೋ ಮಾಡ್ತಿದ್ನಲ್ವಾ ಅದ್ರ ಬಗ್ಗೆ ಮಾತಾಡ್ತಾಯಿದ್ರು. ಸೊ ನಾನು ನನ್ನ ಫ್ರೆಂಡ್ ಮದುವೆಗೆ ಬಂದಿದ್ದೆ, ಇಲ್ಲೆಲ್ಲ ಫುಲ್ ಎಂಜಾಯ್ ಮಾಡಿದ್ವಿ, ಪಾರ್ಕ್ ಇದೆ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಹಾಗೆ ಪೇ ಮಾಡಿ ರೆಸಿಪ್ಟ್ ಕೂಡ ತೋರಿಸ್ತಾಯಿದ್ರು.
ಸೊ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Because ನೀವು ವಿಡಿಯೋ ಲೈಕ್ ಮಾಡೋದ್ರಿಂದ ನನಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಆಗುತ್ತೆ. ಕೀಪ್ ಸಪೋರ್ಟಿಂಗ್ ಮೀ ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಾವೆಲ್ಲೆಲ್ಲಿ ಹೋಗಿದ್ವಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಬರಬೇಕಾದ್ರೆ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಹಾಗಾಗಿ ಬೇಕ್ರಿಯಲ್ಲಿ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಸರಿ, ನನಗೆ ಕ್ರೀಮ್ ಬನ್ ತಿನ್ನಬೇಕಂತ ತುಂಬ ಇಷ್ಟ ಆಯಿತು. ಈವ್ನಿಂಗ್ ಹೋದರೆ ಇಲ್ಲಿ ಕಿ ಕ್ರೀಮ್ ಬನ್ ಸಿಗೋದಿಲ್ಲ, ಫುಲ್ಲು ಖಾಲಿ ಆಗಿಬಿಡುತ್ತೆ ಸ್ಟಾಕು. ಹಾಗಾಗಿ ಮಧ್ಯಾಹ್ನ ಹೋಗಿ ಕ್ರೀಮ್ ಬನ್ನು ಮತ್ತು ಬ್ರೆಡ್ ಕೂಡ ಖಾಲಿಯಾಗಿತ್ತು. ಹಾಗೆ ಬ್ರೆಡ್ಡು ಮತ್ತು ಆದ್ಯನಿಗೆ ಕೇಕು, ಕೇಕ್ ಕೇಳಿದ್ಲು ಅವಳು. ಸೊ ಹಾಗಾಗಿ ಕೇಕ್ ತೊಗೊಂಡು ಹೊರಟ್ವಿ. ಇದು ತುಂಬಾ ಅಂದರೆ ನಿಯರ್ ಬೈ ಹೆಬ್ಬಾಳದಲ್ಲಿ ಈ ಬೇಕ್ರಿ ಫೇಮಸ್, ಅನ್ನಪೂರ್ಣೇಶ್ವರ ಬೇಕ್ರಿ ಅಂತ. ತುಂಬಾ ಚೆನ್ನಾಗಿ ಮಾಡ್ತಾರೆ. ನನಗಂತೂ ಆ ಬೇಕ್ರಿಯಲ್ಲಿ ಏನು ಕೊಟ್ಟರು ನಾನು ತಿಂತೀನಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಕೀ ಒಳಗಡೆ ಹಾಕ್ಬಿಟ್ಟಿದ್ದೆ, ಡೋರ್ದು ಸಿಗಲೇ ಇಲ್ಲ. ಸರ್ಚ್ ಮಾಡಿ ಸರ್ಚ್ ಮಾಡಿ ಈಗ ಹಸ್ಬೆಂಡ್ ತೊಗೊಂಡ್ರು. ನಾವು ಬರೋಷ್ಟರಲ್ಲಿ ಪಾಪ ನಾಯಿ ಕೂಡ ವೆಯ್ಟ್ ಮಾಡ್ತಾಯಿತ್ತು. Because ಮಧ್ಯಾಹ್ನ ಬೆಳಗ್ಗೆ ಅದಕ್ಕೆ ಏನಾದರೂ ಕೊಡ್ತಿದ್ದೆ ಬಿಸ್ಕೆಟು ಹಾಲು, ಹಾಗಾಗಿ ಅದು ಕೂಡ ವೆಯ್ಟ್ ಮಾಡ್ತಿದ್ದು. ಒಂದೆರಡು ಪೀಸ್ ಬ್ರೆಡ್ ಕೂಡ ಹಾಕಿದೆ ಅದಕ್ಕೆ. ಅದಾದಮೇಲೆ ಹೊಟ್ಟೆ ಹಸಿತಾ ಇತ್ತಲ್ವ, ಸರಿ ಕ್ರೀಮ್ ಬನ್ ತಂದಿದ್ದೆ. ನಾನು ಮುಂಚೆ ಯಾವತ್ತೂ ಕ್ರೀಮ್ ಕ್ರೀಮ್ ಬನ್ ಅಷ್ಟು ಇಷ್ಟಪಡಲ್ಲ, ಬಟ್ ನನ್ನ ತಮ್ಮ ತುಂಬ ಚೆನ್ನಾಗಿರುತ್ತೆ ತೊಗೋ ಒಂದು ಸತಿ ಟೇಸ್ಟ್ ಮಾಡು ಅಂತ ಹೇಳಿದ್ದ. ಹಾಗಾಗಿ ಸರಿ ಅಂದ್ಬಿಟ್ಟು ಬರಬೇಕಾದ್ರೆ ತೊಗೊಂಡೆ. ನಿಜವಾಗ್ಲೂ ಸಖತ್ತಾಗಿತ್ತು, ಸಾಫ್ಟಾಗಿ. ಇನ್ನೂ ತಿನ್ನಬೇಕು ಅನ್ಸಿತ್ತು, ಬಟ್ ಒಂದೇ ತೊಗೊಂಬಂದಿದ್ದು, ಹೆಂಗಿರುತ್ತೆ ಏನೋ ನೋಡೋಣ ಅಂತ. ಸೊ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಅದಾದಮೇಲೆ ಸರಿ ತ್ರೀ ಓ ಕ್ಲಾಕ್ ಆಯಿತು, ಆದ್ಯ ಸ್ಕೂಲ್ ಬಿಡೋ ಟೈಮು. ಸೊ ಹಾಗಾಗಿ ಸ್ಕೂಲ್ ಹತ್ರ ಕೂಡ ಹೊರಟ್ವಿ. ಸೊ ಇನ್ನೂ ಬಿಟ್ಟಿರಲಿಲ್ಲ, ವೆಯ್ಟ್ ಮಾಡ್ತಾಯಿದ್ವಿ. ಸೊ ನೋಡಿ, ಇದೆ school, Narayana school. So school ಬಿಟ್ಟಿದ್ದಾದಮೇಲೆ ಆದ್ಯನ ಕೂಡ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಅವಳಂತೂ ಸ್ಕೂಲಲ್ಲಿ ಏನೇನು ಮಾಡ್ತಿದ್ದಾರೆ, ಏನೇನು ನಡೀತು, ಯಾರ ಜೊತೆ ನಾನು ಮಾತಾಡಿದೆ, ಏನೇನು ಮಾತಾಡಿದ್ರು ಫ್ರೆಂಡ್ಸ್ ಬಗ್ಗೆ, because ಅದು ಹೊಸ ಸ್ಕೂಲ್ ವಲ್ ಸ್ಕೂಲಲ್ವ ಅವಳಿಗೆ. ಸೊ ಅದ್ರ ಬಗ್ಗೆ ಒಂದು ಮನೆಗೆ ಬಂದ ತಕ್ಷಣ ರೋಡಲ್ಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ, ಈ ಥರ ಫ್ರೆಂಡ್ಸ್ ಇತ್ತು, ಈ ಥರ ಮಾಡಿದ್ರು, ಆ ಥರ ಆಯಿತು ಅಂತ.
ಸ್ಕೂಲಲ್ಲಿ ಏನೇ ನಡೆದ್ರು ಕೂಡ ಅವಳು ನನ್ನ ಹತ್ರ ಬಂದು ಹೇಳೇ ಹೇಳ್ತಾಳೆ, ಹೇಳಿದ್ರೇ ಅವಳಿಗೆ ಸಮಾಧಾನ.
ಸೊ ಊಟ ಕೂಡ <clears throat> ಎಲ್ಲ ಖಾಲಿ ಮಾಡ್ಕೊಂಡು ಬರ್ತಾ ಇದ್ದಾಳೆ ಈಗ. Because ಅವ್ರ ಸ್ಕೂಲ್ ಟೀಚರಲ್ಲಿ ಏನು ಮಾಡ್ತಾರೆ, ಖಾಲಿ ಮಾಡೋ ತನಕ ಬಿಡೋದಿಲ್ಲ, ಬಾಕ್ಸ್ ತೋರಿಸಿನೇ ಕ್ಲೋಸ್ ಮಾಡಬೇಕು.
ಸೊ ಅದನ್ನೇ ಎಲ್ಲ ಹೇಳ್ತಾ ಇದ್ಲು. ಚೆನ್ನಾಗಿ ಮಾಡಿದೆ, ಟೆಸ್ಟ್ ಕೂಡ ಇತ್ತು ಅವಳಿಗೆ. ಚೆನ್ನಾಗಿ ಮಾಡಿದೆ ಮಮ್ಮ, ಸ್ಟಾರ್ ಕೊಟ್ಟರು, ಹಾಗೆ ಹೀಗೆ ಅಂತ ಹೇಳ್ತಿದ್ಲು.
ಅದೊಂದು ಖುಷಿ ಆಯಿತು ಈ ಸ್ಕೂಲಲ್ಲಿ. ಸೊ ಪ್ರೀವಿಯಸ್ ಸ್ಕೂಲಲ್ಲಿ ಹಾಗೇನಿಲ್ಲ, ಖಾಲಿನೇ ಮಾಡ್ತಾ ಇರಲಿಲ್ಲ, ಏನು ಹಾಕ್ಕೊಟ್ರು ಹಂಗೆ ವಾಪಸ್ ತೊಗೊಂಬರ್ತಾಯಿದ್ಲು.
ಸೊ ಮನೆಗೆ ಹೋಗಿ ಇನ್ನು ಊಟ ಮಾಡಿ ಹಾಗೆ ಸ್ವಲ್ಪ ಎಸ್ ಪಿ ರೋಡ್ಗೆ ಹೋಗ್ಬೇಕಿತ್ತು, ಹಾಗಾಗಿ ಹೊರಟಿದ್ದೀವಿ.
ಈ ಸ್ಕೂಲಲ್ಲಿ ನನಗೆ ಅದಕ್ಕೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಅದೊಂದು ಪಾಲಿಸಿ ನನಗೆ ಇಷ್ಟ ಆಯಿತು.
ಅವಳಿಗೂ ಕೂಡ ಊಟ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿ, ಇವತ್ತು ಸ್ಕೂಲಲ್ಲಿ ಪಿ ಟಿ ಇತ್ತಂತೆ, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ಲು ಆದ್ಯ.
ಅದಾದಮೇಲೆ ಊಟ ಎಲ್ಲ ಮಾಡಿಸಿ ಸರಿ ಸ್ವಲ್ಪ ರಿಂಗ್ ಲೈಟ್ ತೊಗೊಂಡು ಬರಬೇಕಿತ್ತು, ಹಾಗಾಗಿ ಎಸ್ ಪಿ ರೋಡ್ಗೆ ಹೋಗೋಣ ಅಂತ ರೆಡಿಯಾಗಿ ಹೊರಟ್ವಿ.
ಹಾಗಾಗಿ ಮಲಗ್ಬಿಟ್ಲು. ಆಟೋದಲ್ಲಿ ಹೋದರೆ ಅವಳು ಯಾವಾಗಲೂ ಈ ತ ಈ ರೀತಿ ಗಾಳಿಗೆ ಟಯರ್ಡ್ಗೆ ಮಲಗ್ಬಿಡ್ತಾಳೆ.
ಅದೇ ಕೂಡ ಇವತ್ತು ಅವ್ರ ಸ್ಕೂಲಲ್ಲಿ ಪಿ ಟಿ ಇತ್ತಂತ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ಲು.
ಸೊ ರಿಂಗ್ ಲೈಟ್ ಬೇಕಾಗಿತ್ತು ನನಗೆ, ರಿಂಗ್ ಲೈಟು ಮತ್ತು ಸ್ಟ್ಯಾಂಡ್ ಇರಲಿಲ್ಲ.
ಊಟ ಬೇರೆ ಮಾಡಿಸಿದ್ನಲ್ವ, ಹಾಗಾಗಿ ಆಟೋದಲ್ಲೇ ಮಲಗ್ಬಿಟ್ಲು ಅವಳು ಕೂಡ.
ಸರಿ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಹೇಗಿರುತ್ತೋ ಏನೋ ಅಂದ್ಬಿಟ್ಟು ಸರಿ ಹೆಂಗೋ ಹಸ್ಬೆಂಡು ಮಧ್ಯಾಹ್ನ ಮೇಲೆ ಲೀವ್ ಹಾಕಿದ್ರು.
ಸೊ ಮಕ್ಕಳಿಗೆ ಫುಲ್ಲು ಟಯರ್ಡ್ ಆದರೆ ಪಾಪ ಮಲಗ್ಬಿಡ್ತವೆ. ಬೇರೆ ಟೈಮಲ್ಲಿ ಮಲಗು ಅಂದರೂ ಕೂಡ ಮಲಗೋದಿಲ್ಲ.
ಹಾಗಾಗಿ ಎಸ್ ಪಿ ರೋಡ್ಗೆ ಹೋಗಿ ತೊಗೊಂಬರೋಣ ಅಂತ ಹೊರಟಿದ್ದೀವಿ.
ಸೊ ಈಗ ಟಯರ್ಡ್ ಆಗಿರೋ ಕಾರಣ ಮಲಗ್ಬಿಟ್ಲು ಅವಳು ಕೂಡ.
ನೋಡಿ, ನಮ್ಮ ಬೆಂಗಳೂರು ಏನು ಸಖತ್ತಾಗಿದೆ, ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು ಅವತ್ತು. ಸೊ ವಿಧಾನಸೌಧ ನೋಡಿ, ಯಾರ್ಯಾರು ವಿಧಾನಸೌಧ ನೋಡಿಲ್ಲ ಈ ವಿಡಿಯೋದಲ್ಲಿ ನೀವು ನೋಡ್ಕೊಳ್ಳಿ. ಸೊ ಅಲ್ಲಂತೂ ತುಂಬ ಚೆನ್ನಾಗಿದೆ ವಿಧಾನಸೌಧ ಹತ್ರ. ಸೊ ಫೋಟೋಸ್ ತೊಗೊಳಕ್ಕಾಗಿರ್ಬೋದು, ವೀಡಿಯೋ ತೊಗೊಳಕ್ಕಾಗಿರ್ಬೋದು, ಗ್ರೀನ್ರಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಹಸ್ಬೆಂಡ್ ಫೋಟೋ ತಗೊಂಡಂಗಿದ್ರೆ ತಗೊಳ್ಳು ಆದ್ಯದು ಅಂತ ಹೇಳಿದ್ರು. ಬಟ್ ಅವಳು ಮಲಗಿದ್ಲಲ್ವಾ, ಮತ್ತು ಯಾಕೆ ಡಿಸ್ಟರ್ಬ್ ಮಾಡೋದು, ಪರವಾಗಿಲ್ಲ ಬೇಡ ಬಿಡು ಅಂತ ಹೇಳಿಬಿಟ್ಟು ಹೊರಟ್ವಿ. ಈವನ್ ಸಿಗ್ನಲಲ್ಲಿ ಕೇಳಿದ್ರು ಎಬ್ಬರ್ಸು ಫೋಟೋ ತಗೊಳಂಗಿದ್ರೆ ತಗೊಳ್ಳಿ ಅಂತ. ಸೊ ನಾನೇನು ಪರವಾಗಿಲ್ಲ ಹಾಗೆ ಹೋಗೋಣ ಅಂತ ಹೊರಟ್ವಿ. ಈವನ್ ಮಳೆ ಕೂಡ ಬರೋ ಥರ ಇತ್ತು. ಇನ್ನು ಫೋಟೋ ತೊಗೊಂಡು ಅವಳನ್ನ ಎಬ್ಬರಿಸಿ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಹಾಗೆ ಹೊರಟ್ಬಿಟ್ವಿ.
ಸೊ ಅವಳು ಕೂಡ ಎದ್ಲು ಸ್ವಲ್ಪ, ನೀ ಇನ್ನೇನು ಎಸ್ ಪಿ ರೋಡ್ ಹತ್ತತ್ರ ಬರೋ ಹಾಗೆ ಅವಳು ಕೂಡ ಎದ್ಲು. ಸರಿ ಅಂದ್ಬಿಟ್ಟು ಮೊಬೈಲಲ್ಲಿ ಸ್ವಲ್ಪ ಗೇಮ್ ಆಡ್ತಿದ್ದಾಳೆ, because ಅವಳು ಒಂದು ಸ್ಲೀಪಿ ಮೂಡಲ್ಲೇ ಇದ್ಲು. ಸರಿ ಅಂದ್ಬಿಟ್ಟು ಒಂದು ಐದು ನಿಮಿಷ ನೋಡು ಅಂತ ನಾನೇ ಮೊಬೈಲ್ ಕೂಡ ಕೊಟ್ಟೆ. ನೋಡಿ, ಎಸ್ ಪಿ ರೋಡಿಗೆ ರೀಚ್ ಆದ್ವಿ. ಸೊ ಅವಳು ಮಮ್ಮ ಈ ಪೌಚ್ ತಗೋ, ಆ ಪೌಚ್ ತಗೋ, because variety of pouches ಇತ್ತು, ಮೊಬೈಲ್ ಪೌಚಸ್ಸು. ಇದು ತಗೋ, ಅದು ತಗೋ, ಅದು ತಗೋ, ಇದು ತಗೋ ಅಂತ ಎಲ್ಲನೂ ಕೂಡ ಅಲ್ಲಿ ತೋರಿಸ್ತಿದ್ದಾಳೆ ನೋಡಿ ನನಗೆ. ಸರಿ, ಸ್ಟ್ಯಾಂಡು ಕೂಡ ತ ಇರಲಿಲ್ವಲ್ಲ, ಸ್ಟ್ಯಾಂಡ್ ವಿತ್ ರಿಂಗ್ ಲೈಟ್ ತೊಗೊಳ್ಳೋಣ ಅಂತ ಹೋಗಿದ್ದಿದ್ದು. ಸೊ ಸ್ಟ್ಯಾಂಡ್ ಹಸ್ಬೆಂಡ್ ನೋಡ್ತಾ ಇದ್ದಾರೆ, because ಅಷ್ಟು ನನಗೆ ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ ಅನಿಸಿಲ್ಲ. ಹಾಗಾಗಿ ಅಲ್ಲಿ ನೋಡ್ಬಿಟ್ಟು ಇನ್ನೊಂದು ಪಕ್ಕದ ಶಾಪಿಗೆ ಹೋದ್ವಿ. ಅಲ್ಲೂ ಕೂಡ ತುಂಬಾ ಪೌಚಸ್ ಇತ್ತು. ಸೊ ನೋಡಿ, ಬೆಕ್ ಥರ ಪೌಚು ಇದೆಲ್ಲ ಆದ್ಯನೇ ವೀಡಿಯೋ ಮಾಡಿದ್ದಾಳೆ ಪೌಚಸ್ದೆಲ್ಲ, ನೋಡಿ ಹೇಗೆ ಹೇಗೆ ಮಾಡಿದ್ದಾಳೆ ಅಂತ. ಸರಿ ಅಂದ್ಬಿಟ್ಟು ಅಲ್ಲಿ ರಿಂಗ್ ಲೈಟ್ ನೋಡಿದ್ವಿ. ಅವ್ರು ಕೇಳಿದ್ರು ಸೆವೆನ್ ಇಂಚಸ್ ಬೇಕಾ ಫೋರ್ಟೀನ್ ಇಂಚಸ್ ಬೇಕಾ ಅಂತ. ಸೊ ನಾವು ಸದ್ಯಕ್ಕೆ ಫೋರ್ಟೀನ್ ಇಂಚಸ್ ತೊಗೊಂಡ್ವಿ, ಸಾಕು ಆಮೇಲೆ ನೋಡೋಣ ಅಂತ ಹೇಳಿಬಿಟ್ಟು ಅಲ್ಲಿ ನೈನ್ ಹಂಡ್ರೆಡ್ ರುಪೀಸ್ ಕೊಟ್ಟು ಸ್ಟ್ಯಾಂಡು ವಿತ್ ರಿಂಗ್ ಲೈಟ್ ತೊಗೊಂಡು ಬಂದ್ವಿ. ಆನ್ the way ಬರಬೇಕಾದ್ರೆ ಸರಿ ಎಳ್ನೀರು ಕುಡಿದು ತುಂಬ ದಿನ ಆಗಿತ್ತು, ಓವರ್ ಹೀಟ್ ಆಗಿತ್ತು ಅಂತ ಹೇಳಿಬಿಟ್ಟು ಸರಿ ಹಸ್ಬೆಂಡು ನಾನಿಬ್ಬರು ಎಳ್ನೀರು ಕುಡಿದ್ವಿ. ಆದಿನ್ಗೆ ಎಳ್ನೀರು ಬೇಡ, ನಂಗೆ ಜ್ಯೂಸ್ ಬೇಕು, ಬಟರ್ ಫ್ರೂಟ್ ಜ್ಯೂಸ್ ಅಂತ ಹೇಳ್ಬಿಟ್ಲು ಮುಂಚೆನೇ. ಅದೇ ಎಳ್ನೀರು ಹತ್ರ ನಿ ನಿಲ್ಸೋಕ್ಕಿಂತ ಮುಂಚೆನೇ ಅವಳು ಹೇಳ್ಬಿಟ್ಲು ನನಗೆ ಎಳ್ನೀರು ಬೇಡ ಜ್ಯೂಸ್ ಬೇಕು ಅಂತ. ಹಾಗಾಗಿ ನಾನು ಮತ್ತು ಹಸ್ಬೆಂಡ್ ಎಳ್ನೀರು ಕುಡಿದು ಅವಳಿಗೆ ಜ್ಯೂಸ್ ಕುಡ್ಸೋಣ ಅಂತ ಅಂದ್ಕೊಂಡ್ವಿ. ಸೊ ಆ ಎಳ್ನೀರು ಫುಲ್ಲು ಬಲ್ತೋಗ್ಬಿಟ್ಟಿದೆ, ನೀರು ತೊಗೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು ಅಂತ ಹೇಳ್ಬಿಟ್ಟು ನಾನು ಲೈಟ್ ಗಂಜಿ ಕೇಳಿದ್ರೆ
ಅವರು ಬಲ್ತಿರೋಂಥ ಕೊಬ್ಬರಿಕಾಯಿ ಕೊಟ್ಬಿಟ್ಟಿದ್ರು. ಸೊ ಅದರಲ್ಲಿ ನೀರೇ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಒಂದೆರಡು ಸಿಪ್ಪು ಕುಡ್ದೆ ಖಾಲಿನೇ ಆಗ್ಬಿಡ್ತು ನೀರು. ಸೊ ಸರಿ, ಬರೀ ಕೊಬ್ಬರಿನೇ ಇತ್ತು, ನನಗೇನು ಕೊಬ್ಬರಿ ಬೇಡ ಅಂತ ಅನ್ಕೊ ಹೇಳಿದೆ ಹಸ್ಬೆಂಡ್ಗೆ. ಅವರು ಸುಮ್ಮನೆ ದುಡ್ಡು ಕೊಟ್ಟಿಲ್ವಾ, ನಾನು ತಿಂತೀನಿ ಬಿಡು ಅಂತ ಅವರು ನಮಗೂ ಸ್ವಲ್ಪ ತೆಗೆದು ಕೊಟ್ಟರು ಆದಿನ್ಗೆ. ನಾನೇನು ತಿನ್ನಲಿಲ್ಲ because coffee ಇತ್ತು ಅಂತ ಹೇಳಿಬಿಟ್ಟು.
ಆದ್ಯನಿಗೆ ಸ್ವಲ್ಪ ತಿನ್ನಿಸಿದ್ರು. ಅವಳು ಕೊಬ್ಬರಿ ಬೇಕು, ಎಳ್ನೀರು ಬೇಡ ಅಂತ ಹೇಳಿದ್ರು. ಮೂಗ್ಗೆ ಇಡ್ತಾ ಇದೀಯಾ ಅಂತ ಅವರಪ್ಪನಿಗೆ ರೋಪ್ ಮಾಡ್ತಿದ್ದಾಳೆ ನೋಡಿ. ಸರಿ ಅಂದ್ಬಿಟ್ಟು ಅಲ್ಲಿಂದ ಎಳ್ನೀರು ಕುಡ್ಕೊಂಡು ಕೊಬ್ಬರಿ ಎಲ್ಲ ತಿಂದ್ಬಿಟ್ಟು ಅಲ್ಲಿ ಆರ್ ಟಿ ನಗರಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ. ಸೊ ಅಲ್ಲಿ ಹೇಗೂ ಬಂದಿದ್ದೀವಲ್ಲ, ಅಲ್ಲೂ ವಿಸಿಟ್ ಮಾಡಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸೊ ಆರ್ ಟಿ ನಗರಕ್ಕೆ ಹೊರಟ್ವಿ. ಆದಿನ್ಗೆ ಜ್ಯೂಸ್ ಬೇಕು ಅಂತ ಹೇಳಿದ್ವಲ್ಲ, ಬಟರ್ ಫ್ರೂಟ್ ಜ್ಯೂಸು. ಸರಿ ಅಂದ್ಬಿಟ್ಟು ಹಸ್ಬೆಂಡ್ ಅವಳು ಎಳ್ನೀರು ಕುಡ್ದಿಲ್ಲ, ಸರಿ ಜ್ಯೂಸ್ ಆದರೂ ಕುಡೀಲಿ, ಮಧ್ಯಾಹ್ನ ಊಟ ತಿಂದಿರೋದು ಈವ್ನಿಂಗ್ because ನಾವು ಎಸ್ ಪಿ ರೋಡ್ಗೆ ಹೋದೆ, ಸ್ನ್ಯಾಕ್ಸು ಇರಲಿಲ್ಲ, ಹಾಗಾಗಿ ಜ್ಯೂಸ್ ಕುಡ್ಸೋಣ ಬಿಡು ಅಂತ ಹೇಳ್ಬಿಟ್ಟು ನಾನು ಬೇಡ ಕೋಲ್ಡ್ ಆಗುತ್ತೆ ಅಂತ ಹೇಳಿದೆ. ಪರವಾಗಿಲ್ಲ, ಏನೂ ಆಗಲ್ಲ, ಇದೆಲ್ಲ ನೋಡಿದ್ರೆ ಆಗಲ್ಲ ಮಕ್ಕಳಿಗೆ, ಎಲ್ಲ ಟೈಮಲ್ಲಿ ಎಲ್ಲ ಸೀಸನು ಅಡ್ಜಸ್ಟ್ ಆಗಬೇಕು ಅಂತ ಬೈದರು. ಸೊ ಜ್ಯೂಸ್ ಕೂಡ ಕೊಡಿಸಿದ್ರು. ಸರಿ, ಅಲ್ಲಿ ನಿಂತ್ಕೊಂಡು ಜಾಗ ಇರಲಿಲ್ಲ, ರೋಡ್ ಸೈಡ್ ಅಲ್ವಾ, ಫುಲ್ಲು ಗಾಡಿ ನಿಂತ್ಕೊಂಡು ಕುಡಿಯೋಷ್ಟು ಟೈಮು ಇರಲಿಲ್ಲ ಮತ್ತು ಜಾಗನೂ ಇರಲಿಲ್ಲ. ಹಾಗೆ ಹಾಗೆ ಹೋಗ್ತಾ ಇರ್ತೀನಿ, ಕುಡ್ಕೊಂಡು ಬಾ ಮಗನೇ ಅಂತ ಅವರಪ್ಪ ಹೇಳಿದ್ರು. ಸರಿ ಅಂದ್ಬಿಟ್ಟು ಅವಳು ಕುಡ್ದಿಲ್ಲ, ಫುಲ್ಲು ಕುಡ್ದಿಲ್ಲ, ಸ್ವಲ್ಪ ಕುಡಿದ್ಲು. Because ಅಷ್ಟರಲ್ಲಿ ಎಕ್ಸಿಬಿಷನ್ ಸಿಕ್ಬಿಡ್ತು ನಮಗೆ. ನೋಡಿ ಏನೇನು ಬೇಕು ಎಲ್ಲ ಇತ್ತು ಎಕ್ಸಿಬಿಷನಲ್ಲಿ. ಇದೇನೋ ಗ್ರೈಂಡರ್ ಅಂತೆ, ಚಾಪ್ಸ್ ಮಾಡೋದು. ಸೊ ಅದರಲ್ಲಿ ಏನೇ ಹಾಕಿದ್ರು ಚಿಕ್ಕ ಚಿಕ್ಕದಾಗಿ ಚಾಪ್ಸ್, ಈರುಳ್ಳಿ ಮತ್ತು ಏನೇ ಕ್ಯಾರೆಟು ಏನಾದರೂ ಈ ಥರ ಪೀಸಸ್ ಕಟ್ ಮಾಡಿ ಹಾಕಿದ್ರೆ ಸೊ ಅದು ಚಾಪ್ಸ್ ಆಗುತ್ತಂತೆ. ಆಮೇಲೆ ಇದು ಉತ್ತರ ಕರ್ನಾಟಕದ ಇದು ಪಿಕಲ್ಸು, ವೆರೈಟಿ ಆಫ್ ಪಿಕಲ್ಸ್ ಇತ್ತು, ಡ್ರೆಸ್ಸಸ್ ಇತ್ತು. ಸೊ ನೋಡಿ ಜ್ಯೂಸ್ ಇನ್ನೂ ಕುಡಿತಾನೆ ಇದ್ದಾಳೆ. ಅಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ ಅಲ್ಲಿಂದ ಒಂದು five minutes five to ten minutes ಆಯಿತು ಈ ಪ್ಲೇಸಿಗೆ ರೀಚ್ ಆಗೋದಕ್ಕೆ. ಇನ್ನೂ ಅವಳು ಕುಡಿದು ಫಿನಿಷ್ ಮಾಡಿಲ್ಲ. ನೋಡಿ ಉಪ್ಪಿನಕಾಯಿಗಳು ಟೇಸ್ಟ್ ನೋಡಿ ಟೇಸ್ಟ್ ನೋಡಿ ಅಂತ ಹೇಳಿದ್ರು. Because already ನಮ್ಮ ಮನೇಲಿ ಉಪ್ಪಿನಕಾಯಿ ಇತ್ತು, ಹಾಗಾಗಿ ಸುಮ್ಮನೆ ಏನಕ್ಕೆ ತೊಗೊಳಗಿದ್ರೆ ಟೇಸ್ಟ್ ನೋಡಬೇಕು, ಸುಮ್ಮನೆ ಏನಕ್ಕೆ ಟೇಸ್ಟು ಅಂತ. ಸೊ ಟೇಸ್ಟ್ ಏನು ನೋಡಲಿಲ್ಲ. ಸರಿ ಆದ್ಯನ್ಗೆ ಬಾಳೆಕಾಯಿ ಚಿಪ್ಸ್ ಬೇಕು ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಇಲ್ಲಿ ಬಾಳೆಕಾಯಿ ಚಿಪ್ಸ್ ತೊಗೊಳ್ಳೋಣ ಒಂದು ಕಾಲು ಕೆ ಜಿ ಅಂತ ಹೇಳ್ಬಿಟ್ಟು ಈ ಶಾಪ್ಗೆ ವಿಸಿಟ್ ಮಾಡಿದ್ವಿ. ಸೊ ವೆರೈಟಿ ಆಫ್ ಬಾಳೆಕಾಯಿ ಚಿಪ್ಸ್ ಇತ್ತು. ಆ ಕಡೆ ಪೆಪ್ಪರ್ ಬಾಳೆಕಾಯಿ ಚಿಪ್ಸು ಅಂತ ಹೇಳಿದ್ರು. ಅದೇನು ನನಗೆ ಅಷ್ಟಿಷ್ಟ ಆಗಿಲ್ಲ, ಸಪ್ಪೆ ಇತ್ತು. ಸ್ಪೈಸಿ ಪೆಪ್ಪರ್ ಅಂದರೆ ಸ್ಪೈಸಿ ಇರುತ್ತೆ ಅಂತ ನಾನು ತಿಳ್ಕೊಂಡೆ, ಅದೇನು ಅಷ್ಟು ಸ್ಪೈಸಿ ಇರಲಿಲ್ಲ. ಟೇಸ್ಟ್ ನೋಡೋಕ್ಕೆ ಯೆಲ್ಲೋ ಕಲರ್ ಬಾಳೆಹಣ್ಣು ಚಿಪ್ಸ್ ಬರುತ್ತಲ್ಲ, ಸೊ ಅದು ಟೇಸ್ಟ್ ನೋಡೋಕೆ ಕೊಡ್ತಿದ್ರು. ಸರಿ ಅಂದ್ಬಿಟ್ಟು ಹಸ್ಬೆಂಡು ಆದ್ಯನೂ ಕೇಳಿದ್ಲಲ್ಲ ಕಾಲು ಕೆ ಜಿ ತೊಗೋ ಅಂತ ಹೇಳ್ಬಿಟ್ಟು ಅದು ತೊಗೊಂಡ್ರು. ಇದು ಕೇಳಿದ್ರೆ ಕಾಲು ಕೆ ಜಿ ನೂರು ಗ್ರಾಮ್ ಎಲ್ಲ ಕೊಡೋದಿಲ್ಲ ಅಂತೆ, ಮಿನಿಮಮ್ ಕಾಲು K G to half K G ತೊಗೊಬೇಕು. ಹಾಗಾಗಿ ಸರಿ ಬರೀ ಬಾಳೆಕಾಯಿ ಚಿಪ್ಸ್ ಸಾಕು ಅಂತ ಹೇಳ್ಬಿಟ್ಟು ಬಾಳೆಕಾಯಿ ಚಿಪ್ಸ್ ತೊಗೊಂಡ್ವಿ.
ನೋಡಿ ಇವರಿಬ್ಬರು ಟೇಸ್ಟ್ ನೋಡ್ತಾ ಇದ್ದಾರೆ. ನನಗೇನು ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಬಾಳೆಕಾಯಿ ಚಿಪ್ಸ್ ಅಂದರೆ ಇಷ್ಟ, ಯೆಲ್ಲೋ ಕಲರು ಕೇರಳ ಬಾಳೆಕಾಯಿ ಚಿಪ್ಸು.
ಹ್ಮ್ ತಗೊಂಡಿದ್ದು ಇವಾಗ ತಾನೇ ತಗೊಂತಾರಲ್ಲ.
ಬಟ್ ನನಗೆ ಅದೇನೋ ಅಷ್ಟು ಇಷ್ಟ ಆಗೋದಿಲ್ಲ ಅದು.
ಹ್ಮ್
ನೋಡಿ ಜ್ಯೂಸ್ ಕುಡ್ದೇ ಇಲ್ಲ ಅವಳು. ಸರಿ ಲಾಸ್ಟಿಗೆ ನನಗೆ ಕೊಟ್ಬಿಟ್ಲು, ಮಮ್ಮ ಕುಡ್ಕೊ ಅಂತ. ಹಾಂ ಸರಿ ಹಸ್ಬೆಂಡ್ ಕುಡ್ಕೊ, ಇನ್ನು ಯಾಕೆ ವೇಸ್ಟ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಸೊ ನಾನೇ ಕುಡ್ಕೊಂಡೆ. ಎಷ್ಟೊಂದು ಅಂಗಡಿ ಇತ್ತು ಅವತ್ತು ಲಾಸ್ಟ್ ಡೇ ಅಂತ ಹೇಳ್ಬಿಟ್ಟು ಎಲ್ಲ ಆಲ್ಮೋಸ್ಟ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಅಂಗಡಿಯಲ್ಲಿ ನಾವು ಶಾಪಿಂಗ್ ಮಾಡಿದ್ವಿ. ಸೊ ಶಾಪಿಂಗ್ ಅಂದರೆ ಏನು ತೊಗೊಂಡಿಲ್ಲ, ಜಸ್ಟ್ ಅದೇ ಬಾಳೆಕಾಯಿ ಚಿಪ್ಸು ಮತ್ತು ಒಂದು ten to twenty rupees clips ಇತ್ತು, ಯಾವ್ದಾನ ತೊಗೊಳ್ಳಿ ಹತ್ತು ಇಪ್ಪತ್ತು ರೂಪಾಯಿ ಅಂತ. ಸೊ ಅದನ್ನು ಕೂಡ ತೊಗೊಂಡ್ವಿ. ಅದೇ ಏನಾದರೂ ಬೇಕು ಅಂತ ಆಟ ಸಾಮಾನು ಕೊಡಿಸು ಅಂತ ಹೇಳಿದ್ಲು, ಹಾಗಾಗಿ ಇಲ್ಲಿ ವಿಸಿಟ್ ಮಾಡಿದ್ವಿ. ಸೊ ಇಲ್ಲೆಲ್ಲ ಪೆನ್ಸಿಲ್ಸೇ, ಅದನ್ನು ಇವು ಎಷ್ಟು ಪೆನ್ಸಿಲ್ಸ್ ಈ ಥರ ತೊಗೊಂಡಿದ್ದೀವಿ, ಸರಿಯಾಗಿ ಇಟ್ಕೊಂಡಿಲ್ಲ, ಎಲ್ಲ ಹಾಳು ಮಾಡಿರ್ತಾಳೆ. ಸೊ ಈ ಪೆನ್ಸಿಲ್ ಅವಳಿಗೆ ಯೂಸು ಆಗಲ್ಲ, ಇದು ಪೆನ್ ಪೆನ್ಸಿಲ್ ಅಂತ ಹೇಳ್ತಾರಲ್ವ ಅದು. ಸೊ ಅದು ಯೂಸ್ ಮಾಡಲ್ಲ, ಸ್ಕೂಲ್ಗೂ ಕೂಡ ಯೂಸ್ ಆಗಲ್ಲ. ಬೇಡ ಮಗನೇ ಬೇರೆ ಏನಾದರೂ ತಗೋ ಅಂತ ಹೇಳಿದೆ. ಹಾಗಾಗಿ ಬೊಂಬೆ ತೊಗೊಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅವ್ರ ಕೈಯಲ್ಲಿದ್ದರೆ ಇದು ಚೆನ್ನಾಗಿ ಆಡುತ್ತೆ, ಈ ಥರ ಬೌನ್ಸಾಗಿ ಮೇಲೆ ಹೋಗುತ್ತೆ. ಹಸ್ಬೆಂಡ್ ನೋಡಿ, ಹಸ್ಬೆಂಡ್ ಕೈಯಲ್ಲಿ ಬೌನ್ಸಾಗಿ ಮೇಲೇ ಹೋಗ್ತಾ ಇರಲಿಲ್ಲ, ಅದಕ್ಕೆ ಅದನ್ನು ತೊಗೊಂಡ್ಲಿಲ್ಲ. ಅವ್ರ ಕೈಯಲ್ಲಿದ್ದರೆ ಅವ್ರಿಗೆ ಅಭ್ಯಾಸ ಇರುತ್ತೆ, ಸೊ ಚೆನ್ನಾಗಿ ಬೌನ್ಸ್ ಆಗುತ್ತೆ. ಸೊ ನಮಗಷ್ಟು ಅಭ್ಯಾಸ ಇರಲ್ವಲ್ಲ, ಹಾಗಾಗಿ ಬೌನ್ಸ್ ಆಗಲೇ ಇಲ್ಲ. ಅದೇನೋ ಚಿಕ್ಕದು ಫ್ಯಾನ್ ಥರ ಇತ್ತು, ಸರಿ ಫ್ಯಾನ್ ಕೊಡಿಸು ಅಂತ ಹೇಳಿದ್ಲು. ಹಾಂ ನೋಡಿ ಆ ಥರ ಸ್ಮಾಲ್ ಫ್ಯಾನ್ ಬೇಕು ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಅದು ಕೂಡ ಕೊಡಿಸು. ಒನ್ ಏಯ್ಟಿ ರುಪೀಸ್ ಕಡಿಮೆ, ಅವ್ನು ಟೂ ಹಂಡ್ರೆಡ್ ಸಮಥಿಂಗ್ ಹೇಳ್ದ, ಅದು ಒನ್ ಏಯ್ಟಿನ ಒನ್ ಫಿಫ್ಟಿನ ಕೊಟ್ಟು ಕೊಡಿಸಿದ್ವಿ. ಅದಾದಮೇಲೆ ಇಲ್ಲಿಗೆ ಆ ಥರ ನಿಶುಟ್ಟೆ ಅಂತ ಹೇಳ್ತಾರೆ, ನಾವು ನಿಶುಟ್ಟೆ ಅಂತ ಕರಿತೀವಿ, ಆ ರೌಂಡ್ ವೈಟಿಗಿರುತ್ತಲ್ಲ ಅದನ್ನು. ಸೊ ನೀವೇನಂತ ಕರಿತೀರಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಬೀರ್ವಲ್ಲೆಲ್ಲ ಇಡ್ತಾರಲ್ವ ನಿಶುಂಟೆ ಉಂಡೆ ಉಂಡೆ, ಅದೊಂದು ಎರಡು ತೊಗೊಂಡ್ವಿ. ಸೊ ತುಂಬಾ ರಶ್ ಇತ್ತು. ನಾವು ಹೋಗಿದ್ದು ಅರೌಂಡ್ ಒಂದು ಸೆವೆನ್ ತರ್ಟಿ ಅನಿಸುತ್ತೆ, maybe seven seven o'clock seven thirty ಅನಿಸುತ್ತೆ ಆ ಟೈಮಲ್ಲಿ ಹೋಗಿದ್ದು.
ಎಲ್ಲಿ ನೀನ್ ತಗೊಂಡಿದ್ದು?
ಏನಿದ್ ಚಿನ್ನಿ, ಏನ್ ತಗೊಂತಿ? ತಿಂಡಿ ತಗೋ ಬಾ.
ಹೋಗ
ಬಾ.
ಕೊಡು ಅವಳಿಗೆ.
ಒಳ್ಳೆ ಟೈಮ್ ಪಾಸು.
ಹಿಂಗ್ ಬಾರೋ.
ಹಿಂಗ್ ಬರೋ.
ಹಂಗ್ ಬರ.
ಗಾಡಿಗಳು
ಇದು ನಮ್ಗೆ ಕೊಟ್ಬಿಟ್ರೆ.
ಕಟ್ಟಿರೋದಕ್ಕೆ ಒಂದು ಕೊಡು. ಆನ್ the way ಬರಬೇಕಾದ್ರೆ ತಂಗಿ ವಾಟರ್ ಪಾಯಿಂಟ್ ಇದೆ, ಅಂದರೆ ನೀರ್ದು ಟೆನ್ ರುಪೀಸ್ ಕಾಯಿನ್ ಹಾಕಿ ಹಿಡಿತಾರಲ್ಲ, ಆ ನೀರ ಹತ್ರ ಅವಳು ವರ್ಕ್ ಮಾಡೋದು. ಸೊ ಅಲ್ಲೂ ಹೋಗಿ ವಿಸಿಟ್ ಮಾಡಿದ್ವಿ. ಸರಿ ಏನಾದರೂ ಬೇಕಾದರೆ ತಗೋ ಬಾ ಮಗ್ನೆ ಅಂತ ಹೇಳ್ಬಿಟ್ಟು ಅದನ್ನು ಕರೆದ್ಲು. ಸೊ ಅವಳಂತೂ ಏನು ತಿನ್ನಲ್ಲ, ಹಾಗಾಗಿ ಏನೋ ಕುರ್ಕುರೆ ಒಂದೆರಡು ಪಾಕೆಟು ಮತ್ತು ಚಕ್ಲಿನ ನಿಪೋಟ ಏನೋ ತೊಗೊಂಡ್ಲು. ಸೊ ಊಟನೇ ಮಾಡಲ್ಲ ಇತ್ತೀಚೆಗೆ. ಅಟ್ಲೀಸ್ಟ್ ಒಂದು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಊಟ ಮಾಡ್ತಿದ್ಲು, ಈಗಂತೂ ಊಟನೂ ಮಾಡಲ್ಲ, ಈ ಥರ ತಿಂಡಿಗಳು ತಿನ್ನಲ್ಲ. ಒಂದೆರಡು ತಿಂತಾಳೆ, ಮತ್ತು ನನಗೆ ವಾಪಸ್ ಕೊಡ್ತಾಳೆ. ನನಗೆ ಅಷ್ಟಿಷ್ಟ ಆಗೋದಿಲ್ಲ ಮನೆ ಊಟ ಬಿಟ್ಟು ಈ ಹೊರಗಡೆ ಕುರ್ಕುರೆ ಲೇಸು ಅದಿಷ್ಟ ಆಗಲ್ಲ. ಇನ್ನು ಹಾಟ್ ಚಿಪ್ಸ್ ಸ್ವಲ್ಪ ತಿಂತೀನಷ್ಟೇ, ಏನಾದರೂ ರಸಮ್ ಮಾಡಿದರೆ ನಂಚ್ಕೊಳ್ಳೋಕ್ಕೆ. ಸೊ ಅದು ಬಿಟ್ಟು ಬೇರೆ ಅಷ್ಟಿಷ್ಟ ಆಗಲ್ಲ ನನಗೂ ಕೂಡ ತಿಂಡಿ. ಸರಿ ಅಂದ್ಬಿಟ್ಟು ಆ ಸ್ಲಿಪ್ಪೆಲ್ಲ ಇತ್ತಲ್ವ ಪೇ ಮಾಡಿರೋದು ಚೌಟ್ರಿಗೆ, ಅದನ್ನು ಕೊಡಬೇಕಿತ್ತು, ಹಾಗೆ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಸೊ ಅಲ್ಲಿ ಹೋಗಿದ್ದು ನಾವು. ಎರಡು ಕುರ್ಕುರೆ ತೊಗೊಂಡು ಬಂದ್ಲು ನೋಡಿ. ಇತ್ತೀಚೆಗಂತೂ ತುಂಬಾ ಹಠ ಮಾಡ್ತಿದ್ದಾಳೆ ಆದ್ಯ, ಹೇಳಿದ ಮಾತೇ ಕೇಳೋದಿಲ್ಲ, ಬಾ ಅಂದರೆ ಬರಲ್ಲ. ಸೊ ತುಂಬಾ ಹಠ ಹಠವಾದಿ ಆಗ್ಬಿಟ್ಟಿದ್ದಾಳೆ. ಸೊ ನೋಡಿ, ಇದನ್ನು ಕುರ್ಕುರೆ ಜೊತೆಗೆ ಇದೇನೋ ಫೈವ್ ರುಪೀಸ್ ಅಂತೆ, ಇದನ್ನು ತಗೋ ತೊಗೊಂಡಿದ್ದಾಳೆ. ನನಗೆ ಗೊತ್ತಿಲ್ಲ ಇದು ತೊಗೊಂಡಿರೋದು. ಸೊ ತಿನ್ನಬೇಡ ಒಂದು ಚಾಕಿ ಅಂತೆ, ತಿನ್ನಬೇಡ ಅಂದರೂ ತಿಂತಾಳೆ, ಏನು ಮಾಡೋಕ್ಕಾಗೋದಿಲ್ಲ ಆಟ. ಸೊ ಫೈನಲಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Love you all. Take care. Bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.